Hi, welcome back to the my channel. ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಗಂಡು ಮತ್ತು ಹೆಣ್ಣಿಗೆ ಲೈಂಗಿಕ ಬಯಕೆ ಸಾಮಾನ್ಯ. ಆದರೆ ನೀವು ಕೂಡ ನಿಮ್ಮ ಸಂಗಾತಿಯೊಂದಿಗೆ ಏಕಾಂತದಲ್ಲಿ ಇರುವಾಗ ಈ ರೀತಿಯಾಗಿ ಮಾಡುತ್ತೀರಾ? ಈ ವಿಡಿಯೋದಲ್ಲಿನ ಮಾಹಿತಿ ಕುತೂಹಲಕಾರಿಯಾಗಿದ್ದು, ಹೀಗಾಗಿ ಯಾರೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಸರ್ವೇಸಾಮಾನ್ಯ ಹೆಂಗಸರು ಮತ್ತು ಗಂಡಸರು ಸಂಭೋಗದ ಸಮಯದಲ್ಲಿ ತಮ್ಮ ಕಾರ್ಯಕ್ಕೆ ಅನುಕೂಲ ಆಗಲೆಂದು ಶಿಶ್ನ ಮತ್ತು ಯೋನಿಯ ಭಾಗಕ್ಕೆ ಜೊಲ್ಲು ರಸ ಇಲ್ಲವೇ ತೆಂಗಿನ ಎಣ್ಣೆ ಸವರುತ್ತಾರೆ. ಮತ್ತೆ ಕೆಲವರು ಆಲಿವ್ ಎಣ್ಣೆ ಅದರ ಬದಲು ಅಲೋವೆರಾ ಜೆಲ್ ಸವರುದು ಮಾಡುತ್ತಾರೆ. ನೀವು ಕೂಡ ಈ ರೀತಿ ಮಾಡುತ್ತೀರಾ? ಹಾಗಿದ್ರೆ ಹೀಗೆ ಮಾಡುವುದರಿಂದ ಏನಾದರೂ ಸಮಸ್ಯೆ ಆಗುತ್ತಾ ಅಂತ ನಿಮ್ಮಲ್ಲಿ ಪ್ರಶ್ನೆಗಳು ಬರುತ್ತಿದ್ದರೆ ಖಂಡಿತವಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ತಪ್ಪದೆ ನೋಡಿ. ಸ್ನೇಹಿತರೆ, ಸಂಭೋಗದ ಸಮಯದಲ್ಲಿ ಏನನ್ನು ಹಚ್ಚಿಕೊಳ್ಳಬೇಕು? ಆದರೆ ಹೆಚ್ಚಿನವರು ಶಿಶ್ನಕ್ಕೆ ಯಾಕೆ ಜೊಲ್ಲು ರಸ ಸವರಿ ಸಂಭೋಗ ಮಾಡುತ್ತಾರೆ, ಈ ರೀತಿ ಯಾಕೆ ಮಾಡುತ್ತಾರೆ ಅಂದ್ರೆ ಸಂಭೋಗ ಮಾಡುವಾಗ ಲೂಬ್ರಿಕೇಶನ್ ಅನ್ನುವುದು ಬಹಳ ಮುಖ್ಯ. ಯಾಕೆಂದರೆ ಹೆಚ್ಚಿನ ಗಂಡಸರು ಸಂಭೋಗದಲ್ಲಿದ್ದಲ್ಲಿ ಯಾವುದೇ ಎಣ್ಣೆ ಅಥವಾ ಜೊಲ್ಲು ರಸವನ್ನು ಉಪಯೋಗಿಸಲ್ಲ, ಬದಲಾಗಿ ಸೋಪ್ ಅಥವಾ ಶಾಂಪೂವನ್ನು ಉಪಯೋಗಿಸುತ್ತಾರೆ. ಅದರಂತೆ ಮತ್ತೆ ಕೆಲವರು ಯಾವುದನ್ನು ಉಪಯೋಗಿಸದೆ ಬರೀ ಕೈಯಲ್ಲಿ ಕೆಲಸ ಮಾಡುತ್ತಾರೆ. ಯಾಕೆ ಹೀಗೆ ಸಂಭೋಗದಲ್ಲಿ ಎಂಜಲು ಎಣ್ಣೆ, ಗ್ಯಾಸಲಿನ್, ಅಲೋವೆರಾ ಜೆಲ್ ಸವರುವ ಉದ್ದೇಶ ಅಂತ ಯೋಚಿಸುತ್ತಿದ್ದೀರಾ? ಇವುಗಳನ್ನು ಬಳಸುವ ಉದ್ದೇಶ ಶಿಶ್ನ ಸಲೀಸಾಗಿ ಯೋನಿಯೊಳಗೆ ಹೋಗಲು. ಅದೇ ಹಿಂದಿನ ಕಾಲದಲ್ಲಿ ಈಗಿನ ತರಹ ಬೇರೆ ಬೇರೆ ಲೋಷನ್ಗಳು ಇರಲಿಲ್ಲ. ಹೀಗಾಗಿ ಆ ಸಮಯದಲ್ಲಿ ಎಣ್ಣೆಯನ್ನು ಉಪಯೋಗಿಸುತ್ತಿದ್ದರು. ಆದರೆ ಅದರ ಗುಣಮಟ್ಟದ ಬಗ್ಗೆ ಯಾರೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಸಾಮಾನ್ಯವಾಗಿ ಎಣ್ಣೆಯನ್ನು ಶಿಶ್ನಕ್ಕೆ ಹಚ್ಚಿ ಕೆಲಸ ಮಾಡುತ್ತಿದ್ದರು. ಇದರಿಂದ ಸೋಂಕು ಬರುವ ಸಾಧ್ಯತೆ ಹೆಚ್ಚು ಅಂತ ತಜ್ಞರು ಹೇಳುತ್ತಾರೆ. ಸ್ನೇಹಿತರೆ, ನಿಮಗೆ ಗೊತ್ತಾ ಸಂಭೋಗ ಮಾಡುವಾಗ ಹೆಚ್ಚಾಗಿ ಜನರು ಏನನ್ನು ಉಪಯೋಗಿಸುತ್ತಾರೆ ಅಂತ? ಸಾಮಾನ್ಯವಾಗಿ ಜನರು ಅಂದುಕೊಳ್ಳುವುದು ವ್ಯಾಸಲಿನ್ ಉಪಯೋಗಿಸುವುದರಿಂದ ತುರಿಕೆ ಬರಲ್ಲ, ಚರ್ಮದಲ್ಲಿ ಬಿರುಕು ಬೀಳಲ್ಲ, ಘರ್ಷಣೆ ಉಂಟಾಗಲ್ಲ ಅಂತ ಇದನ್ನು ಉಪಯೋಗಿಸುತ್ತಾರೆ. ಆದರೆ ವ್ಯಾಸಲಿನ್ ಸಂಭೋಗದಲ್ಲಿ ಉಪಯೋಗಿಸುವುದು ತಪ್ಪು ಅಂತ ತಜ್ಞರ ಅಭಿಪ್ರಾಯ ಆಗಿದೆ. ಒಂದು ವೇಳೆ ಏನಾದರೂ ನೀವು ವ್ಯಾಸಲಿನ್ ಉಪಯೋಗಿಸುವುದರಿಂದ ನಿಮ್ಮ ಸಂಗಾತಿಗೆ ಬ್ಯಾಕ್ಟೀರಿಯಲ್ ವೆಜಿನೋಸಿಸ್ ಅನ್ನುವ ಸಮಸ್ಯೆ ಬರಬಹುದು. ಹೀಗಾಗಿ ಇದು ನಿಮ್ಮ ಸಂಗಾತಿಯ ಯೋನಿಯ ಪಿಎಚ್ ಮಟ್ಟವನ್ನು ಏರುಪೇರು ಮಾಡುತ್ತದೆ. ಇನ್ನು ಆಲಿವ್ ಆಯಿಲ್ ಎಣ್ಣೆ ಅನ್ನುವುದು ಅಡುಗೆ ಉಪಯೋಗಿಸುವ ಎಣ್ಣೆಯಾಗಿದೆ. ಒಂದು ವೇಳೆ ಕವಚ ಬಳಸಿ ಅದರ ಮೇಲೆ ಆಲಿವ್ ಆಯಿಲ್ ಎಣ್ಣೆ ಹಚ್ಚಿದರೆ ಅದರಿಂದ ಕವಚ ಹರಿದು ಹೋಗುವ ಸಾಧ್ಯತೆ ಹೆಚ್ಚು. ಇದರಿಂದ ಗರ್ಭಧಾರಣೆಯಾಗಬಹುದು. ಸ್ನೇಹಿತರೆ, ಆಲಿವ್ ಆಯಿಲ್ ಎಣ್ಣೆ ಹಚ್ಚಿ ಸಂಭೋಗ ಮಾಡಿದರೆ ಆಮೇಲೆ ನಿಮಗೆ ಅಸಹ್ಯ ಅನಿಸಬಹುದು, ಮನಸ್ಸಿನಲ್ಲಿ ಕಸಿವಿಸಿ ಅನಿಸಬಹುದು. ಯಾಕೆಂದರೆ ಆಲಿವ್ ಎಣ್ಣೆಯ ರುಚಿ ಅಷ್ಟೊಂದು ಚೆನ್ನಾಗಿರಲ್ಲ. ಆದ್ದರಿಂದ ಇದರ ಉಪಯೋಗ ಅಷ್ಟು ಉತ್ತಮ ಅಲ್ಲ ಅಂತ ಅಧ್ಯಯನ ತಿಳಿಸುತ್ತದೆ. ಹಾಗೆ ಸಂಭೋಗಕ್ಕೆ ತೆಂಗಿನ ಎಣ್ಣೆ ಒಂದು ಉತ್ತಮ ಆಯ್ಕೆಯಾಗಿದ್ದರೂ ಸಹ ಒಂದು ವೇಳೆ ನೀವು ಕವಚ ಹಾಕಿ ಸಂಭೋಗ ಮಾಡುತ್ತಿದ್ದರೆ ಕವಚ ಹರಿದು ಹಾಕುವ ಸಾಧ್ಯತೆ ಹೆಚ್ಚು. ಇದು ಕೂಡ ಗರ್ಭಧಾರಣೆಗೆ ಕಾರಣ ಆಗಬಹುದು, ಅಲ್ಲದೆ ಅನೇಕ ಸಮಸ್ಯೆಗಳನ್ನು ತರಬಹುದು. ಸ್ನೇಹಿತರೆ, ಹೆಚ್ಚಾನು ಹೆಚ್ಚು ಜನರು ಜುಲ್ಲು ರಸ ಸಾಮಾನ್ಯವಾಗಿ ಉಪಯೋಗ ಮಾಡುತ್ತಾರೆ. ನಿಮಗೆ ಗೊತ್ತಾ, ಜುಲ್ಲು ರಸ ದೇಹದಲ್ಲಾದ ಸಣ್ಣ ಪುಟ್ಟ ಗಾಯಗಳನ್ನು ಕಡಿಮೆ ಮಾಡುತ್ತೆ. ಹೀಗೆ ಮಾಡುವುದರಿಂದ ತಾತ್ಕಾಲಿಕ ರಿಲೀಫ್ ಸಿಗುತ್ತೆ. ಆದರೆ ಇಂತಹ ಜುಲ್ಲು ರಸವನ್ನು ಯೋನಿಯ ಭಾಗಕ್ಕೆ ಹಚ್ಚಿದರೆ ಯೋನಿಯ ಭಾಗದಲ್ಲಿ ಸೋಂಕು ಬರುವ ಸಾಧ್ಯತೆ ಹೆಚ್ಚು. ಯಾಕೆಂದರೆ ಬಾಯಲ್ಲಿರುವ ಕೆಟ್ಟ ಬ್ಯಾಕ್ಟೀರಿಯಾಗಳು ನಿಮ್ಮ ಸಂಗಾತಿಯ ಯೋನಿಯನ್ನು ಸೇರಬಹುದು. ಹೀಗಾಗಿ ಜುಲ್ಲು ರಸ ಬಳಕೆ ಅಷ್ಟು ಉತ್ತಮವಲ್ಲ. ಇದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಹಾಗಿದ್ರೆ ಸಂಭೋಗದಲ್ಲಿ ಯಾವ ವಸ್ತು ಬಳಕೆ ಮಾಡಬೇಕು ಅಂತ ನೋಡೋದಾದರೆ, ಸದ್ಯ ಮಾರುಕಟ್ಟೆಯಲ್ಲಿ ಇದಕ್ಕಾಗಿಯೇ ಹಲವಾರು ಉತ್ತಮ ಉತ್ಪನ್ನ ಬಂದಿದೆ. ಇದರಲ್ಲಿ ಗಿಡಮೂಲಿಕೆ ಉತ್ಪನ್ನಗಳಿಂದ ಮಾಡಲ್ಪಟ್ಟ ಉತ್ಪನ್ನ ಇವೆ. ಇವುಗಳನ್ನು ನೋಡಿ ನೀವು ಉಪಯೋಗ ಮಾಡಿದ್ರೆ ಇದು ನಿಮ್ಮ ಶಿಶ್ನದ ನಿಮಿರುವಿಕೆ, ಗಡಸುತನ ಜೊತೆಗೆ ಉತ್ತಮ ಲೂಪ್ ಆಗಿ ಕೆಲಸ ಮಾಡುತ್ತೆ. ಇದಲ್ಲದೆ ಸಂಭೋಗ ಮಾಡುವ ಮುಂಚೆ ಸರಿಯಾಗಿ ಫೋರ್ ಪ್ಲೇ ಮಾಡಿದರೆ ಹೆಣ್ಣಿನ ಯೋನಿಯೇ ಸಂಭೋಗಕ್ಕೆ ಬೇಕಾದ ಲೂಬ್ನ ಹೊರಹಾಕುತ್ತೆ. ಹೀಗಾಗಿ ಸರಿಯಾಗಿ ಫೋರ್ ಪ್ಲೇ ಬಗ್ಗೆ ಗಮನಹರಿಸಬೇಕು. ಇದರಿಂದ ಲೋಷನ್ ಹಚ್ಚಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಈ ರೀತಿ ಮಾಡಿದರೂ ಸಂಗಾತಿಯ ಯೋನಿ ಡ್ರೈ ಆಗಿದ್ದರೆ ವೈದ್ಯರ ಸಲಹೆ ಪಡೆಯಿರಿ. ಅದರ ಬದಲಾಗಿ ರಾಸಾಯನಿಕ ಲೋಷನ್ ಹಚ್ಚಬೇಡಿ. ಸ್ನೇಹಿತರೆ, ನೋಡಿದ್ರಲ್ಲ, ಇದೇ ತರಹದ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.